ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಇವಾಗ ಮಾರ್ನಿಂಗ್ದಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಮಾರ್ನಿಂಗು ಡ್ಯೂಟಿಗೆ ಹೋಗಬೇಕಾದ್ರೆ ಈ ಕ್ಲಿಪ್ಸ್ ತೊಗೊಂಡಿದ್ದೆ. ನೇಚರ್ ಅಂತೂ ನೋಡೋಕ್ಕೆ ಭಾಳ ಚೆಂದಿತ್ತು, ಅದಕ್ಕಾಗಿ ಒಂದು ಕ್ಲಿಪ್ಸ್ ಇರಲಿ ಅಂಥೇಳಿ ಒಂದು ವಿಡಿಯೋ ಮಾಡಿದ್ನಿ. ಮಾರ್ನಿಂಗ್ ನೋಡಿರಿ ಎಷ್ಟು ನೇಚರ್ ಅಂತೂ ಫುಲ್ ಸಖತ್ತಾಗೈತಿ. ಇವತ್ತು ಮಾರ್ನಿಂಗ್ 8 ಗಂಟೆಗಿದೆ. ಇವತ್ತು ಮಾರ್ನಿಂಗ ನಾವು ಮನ್ಯಾಗ ಇಡ್ಲಿ ಬ್ರೇಕ್ಫಾಸ್ಟಿಗೆ ಅಂಥೇಳಿ ಇಡ್ಲಿ ಮಾಡಿದ್ವಿ. ಇಡ್ಲಿ ಜೊತೆಗೆ ಕಾಂಬಿನೇಷನ್ನ ಉದ್ದಿನ ವಡ ಇರಲಿ ಅಂಥೇಳಿ ಉದ್ದಿನ ವಡ ಟ್ರೈ ಮಾಡಿದ್ನಿ. ಉದ್ದಿನ ವಡ ಅಂತೂ ಫುಲ್ ಸಖತ್ತಾಗಿ ಬಂದಿದ್ದು. ನೋಡ್ರಿ ಯಾವ ರೀತಿ ಉದ್ದಿನ ವಡಾನ ನಾ ಮಾಡಾಕತ್ತಾನೆ ಅಂಥೇಳಿ ಫುಲ್ ಈಜಿಯಾಗಿ ನೋಡಿರಿ ಯಾವ ರೀತಿ ಬಿಡಾಕತ್ತಾನೆ ಅಂತ ಹೇಳಿ. ಉದ್ದಿನ ವಡ ಅಂತೂ ಫುಲ್ ಸಖತ್ತಾಗಿ ಬಂದಿದ್ದು ರೀ. ಹಿಟ್ಟಂತೂ ತೊಗೊಂಡು ಸ್ವಲ್ಪ ನೀರಿನ್ಯಾಗ ಕೈ ಹಾಕಿ ಈ ಸ್ಟೀಲ್ ಚಾಣ್ಗಿ ಇರ್ತೈತಲ್ಲ ರೀ, ಅದ್ರ ಮ್ಯಾಗ ಅದನ್ನು ಡಬ್ಬ ಹಾಕಿ ಹಿಂಗೆ ಬಿಟ್ರೆ ಆಯ್ತು ರೀ. ಉದ್ದಿನ ವಡ ಅಂತೂ ಮಸ್ತಾಗಿ ಬಂದಿದ್ದು. ಮತ್ತು ನೀವು ಒಂದು ಸಲ ಟ್ರೈ ಮಾಡಿರಿ. ಏನಿಲ್ಲ ರೀ, ಫಸ್ಟ್ ದಿನ ರಾತ್ರಿ ನೀವು ಮಾರ್ನಿಂಗ್ ಮಾಡೋದಿದ್ರೆ ರಾತ್ರಿ ಉದ್ದಿನ ಬ್ಯಾಳೆಯನ್ನು ನೆನೆ ಹಾಕೋದ್ರಿ. ಉದ್ದಿನ ಬೇಳೆ ನೆನೆ ಹಾಕಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಅದನ್ನು ಸ್ವಲ್ಪ ನೀರು ಹಾಕಲ್ದಂಗೆ ರುಬ್ಬಿ ಅದರೊಳಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಮತ್ತು ಸ್ವಲ್ಪ ಅಲ್ಲ ಮತ್ತು ಸ್ವಲ್ಪ ಕೊಬ್ಬರಿ ಈ ರೀತಿ ಎಲ್ಲ ಸಣ್ಣಂಗೆ ಹೆಚ್ಕೊಂಡು ಅದ್ರೊಳಗೆ ಕಲಸಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈ ರೀತಿ ಬಿಟ್ಟರೆ ಆಯ್ತು ರೀ. ಉದ್ದಿನ ವಡ ಅಂತೂ ಗರಿ ಗರಿಯಾಗಿ ಫುಲ್ ಸಖತ್ತಾಗಿ ಬರ್ತಾವೆ. ನೀವು ಒಂದು ಸಲ ಟ್ರೈ ಮಾಡಿರಿ. ಮತ್ತು ನಾವು ಮಾಡಿರೋ ಉದ್ದಿನ ವಡ ಯಾವ ರೀತಿಯಾಗಿ ಬಂದಾವ ಅಂಥೇಳಿ ತಿಳಿಸ್ರಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗ್ತೀನಿ ಬೇರೆ ಒಂದು ವಿಡಿಯೋದಲ್ಲಿ. ಬಾಯ್.